Hi, welcome to my channel allrounder M. ನಂದಿನಿ ಭಾಗ 52ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಮಗೆ ಒಬ್ಬ ಮಗ ಇದ್ದಾನೆ. ನಂತರ ಸಹ ಮಕ್ಕಳನ್ನು ಹೀರುವ ಚಾನ್ಸ್ ಇದೆ. ಆದರೆ ಮಹೇಶ್ವರಿಗೆ ಆ ರೀತಿ ಅಲ್ಲ. ಮಗ ಸತ್ತು ಹೋಗಿರುವುದೇ ತಡೆಯಲಾರದ ದುಃಖವಾದರೆ ಇನ್ಮುಂದೆ ಮಕ್ಕಳಾಗುವುದಿಲ್ಲ ಅಂತ ಗೊತ್ತಾದರೆ ನನ್ನ ತಮ್ಮ ಹಾಗೂ ಅವನ ಹೆಂಡತಿಗೆ ತಡೆದುಕೊಳ್ಳಲು ಆಗುವುದಿಲ್ಲ. ನನ್ನ ಬಳಿ ಬೆಳೆದರೂ ನನ್ನ ತಮ್ಮನ ಬಳಿ ಬೆಳೆದರೂ ಒಂದೇ. ತಿಂಗಳುಗಳು ತುಂಬದೆ ನನ್ನ ಮಗ ಸತ್ತು ಹೋಯಿತು ಅಂತ ಹೇಳಿ ಪ್ಲೀಸ್ ಈ ಒಂದು ಹೆಲ್ಪ್ ಮಾಡಿ ಎಂದು ಕೇಳಿಕೊಂಡರು ಶಿವರಾಮ್ರವರು. ಈ ವಿಷಯ ಯಾರಿಗೂ ಗೊತ್ತಾಗಬಾರದು ಎಂದು ಶಿವರಾಮ್ ಕಣ್ಣಲ್ಲಿ ನೀರಾಕಿಕೊಳ್ಳುತ್ತಾ ದೀನರಾಗಿ ಕೇಳುವಷ್ಟರಲ್ಲಿ, ಓಕೆ ಶಿವರಾಮ್ರವರೇ ಎಂದು ಮಗುವನ್ನು ಮಹೇಶ್ವರಿಯ ಪಕ್ಕದಲ್ಲಿ ಮಲಗಿಸಿ ಸತ್ತೋಗಿರುವ ಮಗುವನ್ನು ಶಿವರಾಮ್ರವರ ಕೈಯಲ್ಲಿ ಇಟ್ಟು ಭಾರವಾಗಿ ಹೊರಟು ಹೋದರು ಡಾಕ್ಟರ್. ಪ್ರಾಣವಿಲ್ಲದ ಮಗುವನ್ನು ನೋಡಿ ಶಿವರಾಮ್ರವರ ಹೃದಯ ಒಡೆದು ಹೋದಂತಾಯಿತು. ದುಃಖದಿಂದ ಸುಶೀಲಮ್ಮನ ಬಳಿ ಬಂದು ಅವರನ್ನು ಹೆಬ್ಬಿಸಿದರು. ಶಿವರಾಮ್ರವರ ಕೈಯಲ್ಲಿರುವ ಮಗುವನ್ನು ನೋಡಿ ಗಂಡು ಮಗುನ ಎಂದು ಸಂತೋಷದಿಂದ ಎತ್ತುಕೊಂಡಾಗ, ಸತ್ತೋಗಿದೆ ಅಮ್ಮ ಎಂದು ಶಿವರಾಮ್ರವರು ಅಳುತ್ತಿದ್ದರೆ ಸುಶೀಲಮ್ಮನ ಹೃದಯ ಒಡೆದು ಹೋಯಿತು. ದೇವರೇ, ಎಂಥ ಕೆಲಸ ಮಾಡಿದ್ದೀಯಾ ಎಂದು ಅಳುತ್ತಿದ್ದರೆ, ಅಮ್ಮ, ಶಾರದಾಗೆ ಪ್ರಜ್ಞೆ ಬರುವುದಕ್ಕಿಂತ ಮುಂಚೆಯೇ ದಹನ ಸಂಸ್ಕಾರಗಳನ್ನು ಮಾಡಬೇಕು ಎಂದು ಶಿವರಾಮ್ ಹೇಳಿದಾಗ ಮಗುವನ್ನ ಹೃದಯಕ್ಕೆ ಅಪ್ಪಿಕೊಂಡು ರೋದಿಸಿದಳು ಸುಶೀಲಮ್ಮ. ಹೃದಯದ ತುಂಬ ನೋವನ್ನು ತುಂಬಿಕೊಂಡು ದಹನ ಸಂಸ್ಕಾರಗಳನ್ನು ಮಾಡಿದರು. ಹೇಳುವುದನ್ನು ಮುಗಿಸಿ ಶಾರದಾ ಕಡೆ ನೋಡಿದರು ಶಿವರಾಮ್ರವರು. ಶಾರದಾ ಕಣ್ಣಲ್ಲಿ ಧಾರೆಯಾಗಿ ಕಣ್ಣೀರು ಹರಿಯುತ್ತಿದ್ದಾವೆ. ಗೌತಮ್ಗೆ ಇದೆಲ್ಲ ಅಯೋಮಯವಾಗಿ ಇರುವಾಗ ಶಾಕಾಗಿ ಶಿವರಾಮ್ರವರ ಕಡೆಯೇ ನೋಡುತ್ತಿದ್ದಾನೆ. ಪ್ರದೀಪ್ ನಂಬಲಾರದೆ ನೋಡುತ್ತಿದ್ದರೆ, ಗೌತಮ್ ಅಣ್ಣ ನನ್ನ ಅಣ್ಣನಾ ಎಂದು ಸಂತೋಷದಿಂದ ಪ್ರಿಯಾ ಕಣ್ಣಲ್ಲಿ ನೀರು ಹರಿದವು. ಇದೇನು ಟ್ವಿಸ್ಟ್? ಗೌತಮ್ ಶಿವರಾಮ್ ಅಂಕಲ್ ಮಗನಾ? ಅಂದರೆ ಗೌತಮ್ ಪ್ರದೀಪ್ ಸ್ವಂತ ಅಣ್ಣ ತಮ್ಮಂದಿರಾ ಎಂದು ಪಕ್ಕದಲ್ಲಿರುವ ವಾಟರ್ ಬಾಟಲ್ ತೆಗೆದುಕೊಂಡು ಘಟಘಟ ಎಂದು ಕುಡಿದು ಬಿಟ್ಟನು ರಾಜೇಶ್. ಇನ್ನು ಶಶಿ ಸಹ ಹಾಗೇ ಶಾಕಾಗಿ ನೋಡುತ್ತಿದ್ದಾನೆ. 10 ವರ್ಷಗಳು ನನ್ನ ಕಣ್ಣ ಮುಂದೆ ಬೆಳೆದವನು ಮಹೇಶ್ವರಿ ಸತ್ತೋದ ನಂತರ ಮನೆಯಿಂದ ಹೊರಟು ಹೋದ ದಿನ ನಾನು ಎಷ್ಟೊಂದು ವೇದನೆ ಅನುಭವಿಸಿದ್ದೀನೋ ನನಗೆ ಗೊತ್ತು. ನಿಜ ಹೇಳಿ ನಿಲ್ಲಿಸಬೇಕು ಅಂತ ಅಂದುಕೊಂಡೆ. ಆದರೆ ಹೆಂಡತಿಯನ್ನ ಕಳೆದುಕೊಂಡು ದುಃಖದಲ್ಲೇ ಇರುವ ನನ್ನ ತಮ್ಮನಿಗೆ ಮಗನನ್ನು ಸಹ ದೂರ ಮಾಡಿದರೆ ಅವನು ತೊಡೆದುಕೊಳ್ಳಲಾರನು ಅಂತ ಮೌನವಾಗಿ ಇದ್ದುಬಿಟ್ಟೆ. ಅವನಿಂದ ದೂರ ಇದ್ದೇನೆ ಅನ್ನ ಮಾತು ಅಷ್ಟೆ. ಅವನ ಬಗ್ಗೆ ಪ್ರತಿಕ್ಷಣ ಆಲೋಚನೆ ಮಾಡುತ್ತಲೇ ಒಂದು ಕಣ್ಣು ಹಿಡುತ್ತಲೇ ಇದ್ದೆ ಎಂದು ಕಣ್ಣೀರಿನಿಂದ ಗೌತಮ್ ಕಡೆ ನೋಡಿದರು. ಗೌತಮ್ ಕಣ್ಣಲ್ಲಿ ನೀರು ತುಂಬಿಕೊಂಡು ಹಾಗೆಯೇ ನೋಡುತ್ತಿದ್ದಾನೆ. ಇಷ್ಟು ವರ್ಷಗಳಿಂದ ಇವನಿಗೆ ಹತ್ತಿರವಾಗಬೇಕೆಂದು ಎಷ್ಟೇ ಟ್ರೈ ಮಾಡಿದರೋ ನಮ್ಮ ಮೇಲಿನ ಕೋಪದಿಂದ ಹತ್ತಿರಕ್ಕೆ ಬರಲಿಸಲಿಲ್ಲ.
ಇಷ್ಟು ವರ್ಷಗಳಿಗೆ ಆ ದೇವರ ಕೃಪೆಯಿಂದ ನಮ್ಮ ಕಂಪನಿಯಲ್ಲಿ ಜಾಯಿನ್ ಆದ ಮೇಲೆ ನನ್ನ ಕಣ್ಣ ಮುಂದೆ ಕಾಣಿಸುವುದಲ್ಲದೆ ನನ್ನ ಜೊತೆ ಮಾಮೂಲಿಯಾಗಿ ಮಾತನಾಡುತ್ತಿದ್ದಾನೆ. ಈ ವಯಸ್ಸಿನಲ್ಲಾದರೂ ಅವನನ್ನ ಕಣ್ಣ ಮುಂದೆ ನೋಡಿಕೊಳ್ಳಬೇಕೆಂದೇ ಕಂಪನಿಯಲ್ಲಿ ಕೊಟ್ಟ ಭಾಗವನ್ನು ಹಿಂದಕ್ಕೆ ತೆಗೆದುಕೊಳ್ಳಲಿಲ್ಲ ಎನ್ನುತ್ತಾ ಪ್ರದೀಪ್ ಶಾರದಾ ಕಡೆ ನೋಡಿದರು. ಆದರೆ ನೀವು ಆ ಸಂತೋಷವನ್ನು ಸಹ ಇರದಂತೆ ಮಾಡಬೇಕೆಂದು ನೋಡುತ್ತಿದ್ದರೆ ತಡೆದುಕೊಳ್ಳಲಾಗದೆ ನಿಜ ಹೇಳಬೇಕಾದ ಪರಿಸ್ಥಿತಿ ಬಂತು ಎಂದು ಗೌತಮ್ ಕಡೆ ತಿರುಗಿ ಅವನನ್ನು ಪ್ರೀತಿಯಿಂದ ನೋಡುತ್ತಾ, ನಾನು ನಿನ್ನ ಎತ್ತ ತಂದೆ ಕಣೋ, ನನ್ನನ್ನು ಇನ್ನ ದೂರ ಇಡಬೇಕು ಅಂತ ನೋಡಬೇಡ, ನನ್ನಿಂದ ತಡೆದುಕೊಳ್ಳುವ ಶಕ್ತಿ ಇಲ್ಲ ಎಂದು ಗೌತಮ್ನನ್ನು ಅಪ್ಪಿಕೊಂಡರು. ಗೌತಮ್ಗೆ ಯಾವ ರೀತಿ ರಿಯಾಕ್ಟ್ ಆಗಬೇಕು ಅಂತ ಗೊತ್ತಾಗಲಿಲ್ಲ. ನೇರವಾಗಿ ಅವರನ್ನು ನೋಡುತ್ತಾ ಶಿವರಾಮ್ರವರ ಬೆನ್ನನ್ನು ತಟ್ಟುತ್ತಾ ಇದ್ದು ಬಿಟ್ಟನು. ಶಾರದಾ ಗೌತಮ್ ಕಡೆ ದೀನಾಳಾಗಿ ನೋಡಿದಳು. ಚಿಕ್ಕಂದಿನಿಂದ ಗೌತಮ್ನನ್ನು ದ್ವೇಷಿಸುವುದು, ಮಹೇಶ್ವರಿ ಸತ್ತ ನಂತರ ತಾಯಿ ಇಲ್ಲದ ಅವನಿಗೆ ಜೀವನ ಪೂರ್ತಿ ಸೇವೆಗಳು ಮಾಡಬೇಕೆಂದು ಕಳ್ಳತನದ ಆಪಾದನೆಯನ್ನು ಹೊರಿಸಿ ಒಡೆದು ಮನೆಯಿಂದ ಹೊರಟು ಹೋಗುವ ಥರ ಮಾಡಿದ್ದು, ಆನಂತರ ಸಹ ತಾಯಿ ಇಲ್ಲ ತಂದೆ ಇದ್ದರೂ ಇಲ್ಲದಂಗೆ ಎಂದು ಚುಚ್ಚುವ ಮಾತುಗಳಿಂದ ನೋವನ್ನು ಕೊಟ್ಟಿದ್ದು, ಇವೆಲ್ಲ ಕಣ್ಣ ಮುಂದೆ ಬಂದು ಅವಳ ತಾಯಿಯ ಹೃದಯ ವಿಲವಿಲ ಅಂತ ಒದ್ದಾಡಿತು. ಜೋರಾಗಿ ಅಳುತ್ತಾ ಶಿವರಾಮ್ರವರ ಕಾಲರ್ ಹಿಡಿದುಕೊಂಡು, ಯಾಕೆ ರೀ ಈ ರೀತಿ ಮಾಡಿದ್ರಿ? ನನ್ನ ಮಗ ಎಂದು ಗೊತ್ತಿಲ್ಲದೆ ಅವನನ್ನ ಎಷ್ಟು ಮಾತುಗಳನ್ನು ಅಂದೆ. ನನ್ನ ಕೈಗಳಿಂದಲೇ ನನ್ನ ಮಗನನ್ನು ಹೊರಗಡೆ ಕಳುಹಿಸಿದೆ. ಯಾಕೆ ರೀ ನನ್ನ ಮಗನನ್ನು ನನಗೆ ಆಗದ ಥರ ಮಾಡಿದ್ರಿ ಎಂದು ಶಿವರಾಮ್ರವರನ್ನು ಕೋಪವಾಗಿ ನೋಡುತ್ತಾ ಪ್ರಶ್ನಿಸಿದಳು. ಶಾರದಾ ಗೌತಮ್ ಬಳಿ ಬಂದು ನಡುಗುತ್ತಿರುವ ಕೈಗಳಿಂದ ಗೌತಮ್ ಕೈಗಳನ್ನು ಹಿಡಿದುಕೊಂಡಾಗ ಗೌತಮ್ ತಲೆ ತಿರುಗಿಸಿಕೊಂಡನು. ನಿನ್ನ ವಿಷಯದಲ್ಲಿ ನಾನು ದೊಡ್ಡ ತಪ್ಪನ್ನೇ ಮಾಡಿದೆ ಕಣೋ, ಈ ತಾಯಿಯನ್ನ ಕ್ಷಮಿಸುತ್ತೀಯಾ ಎಂದು ಕಣ್ಣೀರಾಕುತ್ತಾ ಆವೇದನೆಯಿಂದ ಕೇಳಿದಳು. ಹಿಂದೆ ನಡೆದ ಘಟನೆಗಳು ಗೌತಮ್ಗೆ ನೆನಪಿಗೆ ಬಂದು ಅವನ ಹೃದಯವನ್ನು ಕಲಕುತ್ತಿದ್ದರೆ ಅವಳಿಂದ ಕೈಗಳನ್ನು ಬಿಡಿಸಿಕೊಂಡು ವಿರಕ್ತಿಯಾಗಿ ನಕ್ಕು, ಇಷ್ಟು ವರ್ಷಗಳಿಂದ ನನ್ನ ಮೇಲೆ ಬೆಳೆಸಿಕೊಂಡಿರುವ ದ್ವೇಷ ಇವತ್ತು ನಾನು ನಿನ್ನ ಸ್ವಂತ ಮಗ ಅಂತ ಗೊತ್ತಾಗಿದ ತಕ್ಷಣ ಪ್ರೀತಿಯಾಗಿ ಬದಲಾಯಿತಾ ಎಂದು ಶಾರದಾ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ, ಎತ್ತಷ್ಟ ಮಾತ್ರಕ್ಕೆ ನೀವು ನನಗೆ ಯಾವತ್ತಿಗೂ ತಾಯಿಯಾಗುವುದಿಲ್ಲ ಎಂದು ಕೋಪದಿಂದ ಶಶಿಯ ಕಡೆ ನಡೆದನು. ಅವನ ಮಾತುಗಳಿಗೆ ಶಾರದಾ ಹೃದಯ ಒಡೆದು ಹೋಯಿತು. ಅಲ್ಲೇ ಕುಸಿದು ಬಿದ್ದು, ನಾನು ಪಾಪಿಷ್ಟಳು, ನನ್ನ ಮಗನನ್ನ ನನ್ನ ಕೈಯಿಂದಲೇ ದೂರ ಮಾಡಿಕೊಂಡೆ ಎಂದು ಕೈಗಳಿಂದ ತಲೆಯನ್ನು ಒಡೆದುಕೊಳ್ಳುತ್ತಾ ಜೋರಾಗಿ ಅಳುತ್ತಿದ್ದಾಳೆ. ಅಮ್ಮ ಎಂದು ಪ್ರದೀಪ್ ಗಾಬರಿಯಿಂದ ಬಂದು ಒಂದು ಕಾಲನ್ನು ಮಡಚಿ ಕುಳಿತುಕೊಂಡು ಅವಳನ್ನು ಸಮಾಧಾನ ಮಾಡುತ್ತಿದ್ದಾನೆ. ಪ್ರಿಯಾ, ಅಣ್ಣ ಎಂದು ಸಂತೋಷದಿಂದ ನಗುತ್ತಾ ಓಡಿಬಂದು ಗೌತಮ್ನನ್ನು ಹಗ್ ಮಾಡಿಕೊಂಡಳು. ಅವಳ ತಲೆಯನ್ನ ಪ್ರೀತಿಯಿಂದ ಸವರಿ ಶಶಿಯ ಬಳಿ ಹೋದನು.
ರಾಜೇಶ್ ಅವನನ್ನು ಹಗ್ ಮಾಡಿಕೊಂಡು, ನೀವಿಬ್ಬರು ಒಂದೇ ಫ್ಯಾಮಿಲಿ ಆಗಿದ್ದಕ್ಕೆ ನನಗೆ ತುಂಬ ಸಂತೋಷವಾಗ್ತಿದೆ ಗೌತಮ್ ಎಂದನು. ಗೌತಮ್ ಮುಗುಳ್ನಕ್ಕು ಶಶಿಯನ್ನ ಹಿಡಿದುಕೊಂಡು ಕರೆದುಕೊಂಡು ಹೋಗುತ್ತಿದ್ದರೆ ಎಲ್ಲರೂ ತನ್ನ ಕಡೆಗೆ ಮಿಕ್ಸ್ಡ್ ಎಮೋಷನಲ್ನಿಂದ ನೋಡುತ್ತಿದ್ದಾರೆ. ಸ್ವಲ್ಪ ಹೊತ್ತಿಗೆ ಶಾರದಾಳನ್ನು ಕರೆದುಕೊಂಡು ಮನೆಗೆ ಹೊರಟು ಹೋದರು. ಶಾರದಾ ಹಾಗೇ ದೀನಳಾಗಿ ಕುಳಿತುಕೊಂಡು ಗೌತಮ್ ಬಗ್ಗೆ ಆಲೋಚನೆ ಮಾಡುತ್ತಿದ್ದರೆ ಪ್ರದೀಪ್ ಬಾಲ್ಕನಿಯಲ್ಲಿ ನಿಂತುಕೊಂಡು ಗೌತಮ್ ಬಗ್ಗೆ ಆಲೋಚನೆ ಮಾಡುತ್ತಿದ್ದಾನೆ. ಗೌತಮ್ ನನ್ನ ಮಗ, ನನ್ನ ವಾರಸುದಾರ ಎಂದ ಶಿವರಾಮ್ ಮಾತುಗಳು ಅವನ ಕಿವಿಯಲ್ಲಿ ಗುಯ್ಗುಟ್ಟುತ್ತಿದ್ದರೆ ರಾಜೇಶ್ ಜೊತೆ ಅವನ ಸಂಭಾಷಣೆ ಕಣ್ಣ ಮುಂದೆ ಬಂದಿತು. ಲೋ, ಅವನು ನಿನ್ನ ತಮ್ಮ ಕಣೋ, ತಮ್ಮನ ಹೆಂಡತಿಯನ್ನ ಬೇಕು ಅಂತ ಅಂದುಕೊಳ್ಳುವುದು ತಪ್ಪು ಕಣೋ ಎಂದು ರಾಜೇಶ್ ಹೇಳುತ್ತಿದ್ದರೆ, ಅವನೇನಾದರೂ ನನ್ನ ಅಮ್ಮನಿಗೆ ಅಪ್ಪನಿಗೆ ಏನಾದರೂ ಹುಟ್ಟಿದ್ದಾನಾ? ಅವನನ್ನ ತಮ್ಮನೆಂದು ನಾನು ಯಾವತ್ತಿಗೂ ನೋಡುವುದಿಲ್ಲ ಎಂದು ಹೇಳಿದ ಮಾತುಗಳು ನೆನಪಿಗೆ ಬಂದು ದುಃಖದಿಂದ ನಿಟ್ಟುಸಿರು ಬಿಟ್ಟನು. ಗೌತಮ್ಗೆ ಆಕ್ಸಿಡೆಂಟ್ ಮಾಡಿಯೇ ನಂದಿನಿಗೆ ಬ್ಲಾಕ್ಮೇಲ್ ಮಾಡಿದ್ದು, ಮದುವೆಯಾದರೂ ಸಹ ನಂದಿನಿಯನ್ನ ಮದುವೆ ಮಾಡಿಕೊಳ್ಳುವಂತೆ ಭಯ ಹಿಡಿಸಿದ್ದು, ಇಬ್ಬರ ಮಧ್ಯ ನಡೆದ ಫೈಟಿಂಗ್ ಎಲ್ಲ ನೆನಪಿಗೆ ಬಂದು ಗಿಲ್ಟಿಯಾಗಿ ಫೀಲ್ ಆಗುತ್ತಿದೆ ಪ್ರದೀಪ್ಗೆ. ನಾನು ನಂದಿನಿಯ ವಿಷಯದಲ್ಲಿ ಅಷ್ಟೊಂದು ಕ್ಷಮಿಸಲಾರದ ತಪ್ಪುಗಳನ್ನು ಮಾಡಿದರೂ ತಾತನಿಗೆ ಕೊಟ್ಟ ಮಾತಿಗೋಸ್ಕರ ನನ್ನನ್ನು ಬದಲಾಯಿಸುವುದಕ್ಕೆ ಟ್ರೈ ಮಾಡಿದನು. ಮನಸ್ಸೆಲ್ಲ ಏನೋ ಒಂಥರ ಇದ್ದು ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟನು. ರಾಜೇಶ್ ಪಕ್ಕದಲ್ಲೇ ನಿಂತುಕೊಂಡು ಮುಗುಳ್ನಗೆಯಿಂದ ಪ್ರದೀಪ್ನನ್ನು ಗಮನಿಸುತ್ತಾ, ಸ್ವಂತ ತಮ್ಮನೇ ಇವನಿಗೆ ಯಮ ಹಾಕ್ತಾನೆ ಅಂತ ಊಹೆನೇ ಮಾಡಿರಲಿಲ್ಲ. ಶಾಕ್ನಿಂದ ಮೈಂಡೆಲ್ಲ ಬ್ಲಾಕ್ ಆದಂಗಿದೆ. ಇಲ್ಲಿಯ ತನಕ ಕೋಪ ದ್ವೇಷದಿಂದ ದೂರವಾದ ಈ ಅಣ್ಣ ತಮ್ಮಂದಿಯರು ಪ್ರೀತಿಯಿಂದ ಒಂದಾದರೆ ನೋಡಬೇಕಂತಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಪ್ರದೀಪ್ನನ್ನು ಕದಲಿಸದೆ ರೂಮಿಗೆ ಹೊರಟು ಹೋದನು. ಶಶಿಯನ್ನು ನೋಡಿಕೊಳ್ಳಲು ಅವನ ಮನೆಯಲ್ಲಿ ಯಾರೂ ಇಲ್ಲದೇ ಇದ್ದಿದ್ದರಿಂದ ತನ್ನ ಮನೆಗೆ ಕರೆದುಕೊಂಡು ಹೋದನು ಗೌತಮ್. ಗೌತಮ್ ಜೊತೆ ಒಳಗಡೆಗೆ ಬರುತ್ತಿರುವ ಶಶಿಯನ್ನು ನೋಡಿ ಓಡಿ ಬಂದಳು ನಂದಿನಿ. ಏನಾಯಿತು ಅಣ್ಣ, ಈ ಗಾಯಗಳೇನು ಎಂದು ಆಂದೋಲನದಿಂದ ಕೇಳಿದಳು. ಶಶಿ ಏನೋ ಹೇಳಲು ಹೋದರೆ ಗೌತಮ್ ತಕ್ಷಣವೇ ಮೈನರ್ ಆಕ್ಸಿಡೆಂಟ್ ಎಂದನು. ಶಶಿ ತಲೆ ತಿರುಗಿಸಿ ಆಶ್ಚರ್ಯದಿಂದ ನೋಡಿದಾಗ ಅವನ ಬಗ್ಗೆ ಹೇಳಿದರೆ ನಂದಿನಿ ಡಿಸ್ಟರ್ಬ್ ಆಗುತ್ತಾಳೆ ಎಂದನು ಶಶಿಗೆ ಮಾತ್ರ ಕೇಳಿಸುವ ಥರ. I can understand ಎಂದನು ಶಶಿ ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಶಶಿಯನ್ನ ಗೆಸ್ಟ್ ರೂಮ್ಗೆ ಕರೆದುಕೊಂಡು ಹೋಗಿ ಮಲಗಿಸಿದನು. ನಂದಿನಿ ಇಬ್ಬರಿಗೂ ಊಟ ತೆಗೆದುಕೊಂಡು ಬಂದಳು. ಇಬ್ಬರೂ ಊಟ ಮಾಡಿದರು. ಲೋ, ನಿಮ್ಮ ದೊಡ್ಡಪ್ಪ, ಸಾರಿ, ನಿಮ್ಮ ತಂದೆ ತುಂಬ ಒಳ್ಳೆಯವರು ಕಣೋ, ತಮ್ಮನಿಗೋಸ್ಕರ ಸ್ವಂತ ಮಗನನ್ನೇ ಕೊಟ್ಬಿಟ್ರು ಅಂತ ಶಶಿ ಹೇಳ್ತಿದ್ರೆ ಗೌತಮ್ ಮೌನವಾಗಿ ಇದ್ದಾನೆ.
ಈಗ ಏನು ಮಾಡಬೇಕು ಅಂತ ಅಂದುಕೊಳ್ತಿದೀಯೋ ಅಂತ ಶಶಿ ಕೇಳ್ತಿದ್ರೆ, ಮಾಡುವುದೇನಿದೆ ಕಣ, ಇದಕ್ಕೆ ಮೊದಲು ಹೇಗೆ ಇದ್ವೋ ಹಾಗೇ ಇರ್ತೀವಿ, ನೀನು ರೆಸ್ಟ್ ಮಾಡು, ನಾನು ಆಫೀಸಿಗೆ ಹೋಗ್ತೀನಿ ಎನ್ನುತ್ತಾ ಹೊರಗಡೆಗೆ ಬಂದು ಜೈರಾಮ್ರವರ ರೂಮಿಗೆ ಹೋದನು. ಪ್ರಶಾಂತವಾಗಿ ನಿದ್ದೆ ಮಾಡುತ್ತಿರುವ ಜೈರಾಮ್ರವರ ಪಕ್ಕದಲ್ಲಿ ಕುಳಿತುಕೊಂಡು ಅವರ ಕೈಯನ್ನು ಹಿಡಿದುಕೊಂಡನು. ನಾನು ಯಾವತ್ತಿಗೂ ನಿಮ್ಮ ಮಗಾನೇ ಡ್ಯಾಡ್ ಎಂದು ಅವರ ಕೈಗೆ ಮುತ್ತಿಟ್ಟು ಭಾರವಾಗಿ ನಿಟ್ಟುಸಿರು ಬಿಟ್ಟು ಆಫೀಸಿಗೆ ಹೊರಟು ಹೋದನು. ಶಾರದಾ, ಊಟ ಮಾಡೋಣ ಬಾ, ಮಧ್ಯಾಹ್ನ ಸಹ ಏನೂ ತಿನ್ನಲಿಲ್ಲ ಎಂದು ಶಿವರಾಮ್ರವರು ಕೈ ಹಿಡಿದು ಹೆಬ್ಬಿಸುತ್ತಿದ್ದರೆ, ನನಗೆ ತಿನ್ನಬೇಕು ಅಂತ ಇಲ್ಲ ರೀ ಎಂದಳು ದುಃಖದಿಂದ. ಶಾರದಾ, ಈ ರೀತಿ ಇದ್ರೆ ನಿನ್ನ ಆರೋಗ್ಯ ಏನಾಗುತ್ತದೆ ಹೇಳು ಎಂದು ಶಿವರಾಮ್ರವರು ಹೇಳುತ್ತಿದ್ದರೆ ಅವರನ್ನು ಹಿಡಿದುಕೊಂಡು ಜೋರಾಗಿ ಅತ್ತು ಬಿಟ್ಟಳು ಶಾರದಾ. ಅವನು ನನ್ನನ್ನು ಅಮ್ಮ ಅಂತ ಕರೆಯದಿದ್ದರೂ ಪರವಾಗಿಲ್ಲ ರೀ, ಆದರೆ ನನ್ನ ಅಸಹ್ಯಿಸಿಕೊಳ್ಳುತ್ತಿದ್ದರೆ ನನ್ನಿಂದ ತಡೆದುಕೊಳ್ಳಲು ಆಗ್ತಿಲ್ಲ ರೀ ಎಂದು ಅಳುತ್ತಿದ್ದರೆ ಶಿವರಾಮ್ರವರು ಅವಳ ಬೆನ್ನು ಸವರುತ್ತಾ ಇದ್ದು ಬಿಟ್ಟರು. ರಾತ್ರಿ ಡಿನ್ನರ್ ಮಾಡಿ ಬೆಡ್ ಮೇಲೆ ವಾಲಿದರು ಗೌತಮ್ ನಂದಿನಿ. ತನ್ನ ಎದೆಯ ಮೇಲೆ ತಲೆಯಿಟ್ಟು ಮಲಗಿಕೊಂಡಿರುವ ನಂದಿನಿಯ ಕಡೆ ನೋಡಿ, ನಾನು ಪ್ರದೀಪ್ ಸ್ವಂತ ಅಣ್ಣ ತಮ್ಮಂದಿರು ಅಂತ ಗೊತ್ತಾದ್ರೆ ನಂದಿನಿ ಯಾವ ರೀತಿ ರಿಯಾಕ್ಟ್ ಆಗ್ತಾಳೋ ಏನೋ, ಬೇರೆಯವರಿಂದ ಗೊತ್ತಾಗುವುದಕ್ಕಿಂತ ನಾನು ಹೇಳುವುದೇ ಕರೆಕ್ಟ್ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನಂದಿನಿ ಅಂತ ಕರೆದನು. ನಂದಿನಿ ತಲೆ ಎತ್ತಿ ಅವನ ಕಡೆ ನೋಡಿದಳು. ನಂದು, ನಿನಗೆ ಒಂದು ವಿಷಯ ಹೇಳಬೇಕು. ಆ ನಿಜ ಗೊತ್ತಾಗಿ ನಾನೇ ತುಂಬ ಶಾಕ್ ಆದೆ. ಈ ಸತ್ಯವನ್ನು ಅಕ್ಸೆಪ್ಟ್ ಮಾಡುವುದು ನಿನಗೆ ಅಷ್ಟೊಂದು ಈಸಿ ಅಲ್ಲ. But you have to accept it and ಈ ವಿಷಯವನ್ನು ನಿನ್ನ ಮೈಂಡ್ನಿಂದ ತಕ್ಷಣವೇ ತೆಗೆದಾಕಬಿಡು ಎಂದನು. ಗೌತಮ್ ಆ ರೀತಿ ಹೇಳ್ತಿದ್ರೆ ನಂದಿನಿ ಟೆನ್ಷನ್ನಾಗಿ ಎದ್ದು ಕುಳಿತುಕೊಂಡು, ಯಾವ ನಿಜ ಗೌತಮ್ ಎಂದಳು. ಗೌತಮ್ ಏನು ಹೇಳ್ತಾನ ಅಂತ ಟೆನ್ಷನ್ನಾಗಿ ಆತುರವಾಗಿ ಅವನನ್ನೇ ನೋಡುತ್ತಿದ್ದಾಳೆ ನಂದಿನಿ. ಗೌತಮ್ ಸಹ ಎದ್ದು ಅವಳ ಕೈಗಳನ್ನು ಹಿಡಿದುಕೊಂಡು, ನನ್ನ ಸ್ವಂತ ತಂದೆ ನಮ್ಮ ಡ್ಯಾಡ್ ಅಲ್ಲ ಎಂದು ಹೇಳುತ್ತಿದ್ದರೆ ನಂದಿನಿಯ ಕಣ್ಣುಗಳು ದೊಡ್ಡವಾಗಿ, ವಾಟ್, ನೀವು ಜೈರಾಮ್ ಮಾವನವರ ಸ್ವಂತ ಮಗ ಅಲ್ವಾ ಎಂದು ನಂಬಲಾರದೆ ಕೇಳಿದಳು ನಂದಿನಿ. ಅಲ್ಲ ಅಂತ ಗೌತಮ್ ತಲೆ ಆಡಿಸಿದಾಗ, ಮತ್ತೆ ನಿಮ್ಮ ಸ್ವಂತ ತಂದೆ ಯಾರು ಎಂದು ನಡುಗುತ್ತಿರುವ ಸ್ವರದಲ್ಲಿ ಕೇಳಿದಳು. ಗೌತಮ್ ಉಸಿರನ್ನ ಗಟ್ಟಿಯಾಗಿ ಎಳೆದುಕೊಂಡು ಶಿವರಾಮ್ರವರು ಎಂದನು. ಆ ಮಾತು ಕೇಳ್ತಿದ್ದಂಗೆ ನಂದಿನಿಯ ಹೃದಯದಲ್ಲಿ ಅಗ್ನಿಪರ್ವತಗಳು ಬ್ಲಾಸ್ಟ್ ಆದಂತಾಗಿ ಶಾಕ್ನಿಂದ ಬೊಂಬೆಯ ಥರ ಹಾಗೇ ಇದ್ದು ಬಿಟ್ಟಳು. ನಂದು ನಂದು ಎಂದು ಗೌತಮ್ ಅವಳ ಭುಜಗಳನ್ನು ಹಿಡಿದು ಅಲ್ಲಾಡಿಸಿದಾಗ ಗೌತಮ್ ಕಡೆ ನೋಡುತ್ತಾ, ನೀವು ಹೇಳುವುದು ನಿಜಾನಾ? ಅಂದರೆ ನೀನು ಪ್ರದೀಪ್ ಸ್ವಂತ ಅಣ್ಣ ತಮ್ಮಂದಿರಾ ನಂದಿನಿಗೆ ಸರಿಯಾಗಿ ಗಂಟಲಿಂದ ಮಾತು ಹೊರಬರುತ್ತಿಲ್ಲ. ಪ್ರದೀಪ್ನಿಂದ ತನ್ನ ಜೀವನದಲ್ಲಿ ನಡೆದ ಭಯಂಕರವಾದ ಸಂಘಟನೆಗಳು ಅವಳ ಕಣ್ಣ ಮುಂದೆ ಮೆದಲುತ್ತಿದ್ದರೆ ಇಬ್ಬರೂ ಸ್ವಂತ ಅಣ್ಣ ತಮ್ಮಂದಿರು ಎಂಬ ಸತ್ಯವನ್ನು ಜೀರ್ಣಿಸಿಕೊಳ್ಳಲು ಅವಳಿಂದ ಆಗುತ್ತಿಲ್ಲ. ಕಣ್ಣಲ್ಲಿ ನೀರಾಕಿಕೊಂಡು ಗೌತಮ್ ಕಡೆ ನೋಡಿ, ನೀವು ಶಿವರಾಮ್ ಮಾವನ ಮಗನೇನು? ಅಸಲು ಏನು ನಡೆಯಿತು ಎಂದು ಅಯೋಮಯವಾಗಿ ಕೇಳಿದಳು ನಂದಿನಿ. ಗೌತಮ್ ನಡೆದದ್ದೆಲ್ಲ ಹೇಳಿದಾಗ ನಂದು ಶಾಕ್ ಆಗಿ ನೋಡಿದಳು. ಅದಕ್ಕೆ ಶಿವರಾಮ್ ಮಾವನವರು ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ. ಈಗ ನೀವು ಅವರ ಬಳಿ ಹೋಗ್ಬೇಕು ಅಂತ ಅಂದುಕೊಳ್ಳುತ್ತಿದ್ದೀರಾ ಎಂದು ಕೇಳಿದಳು ನಂದಿನಿ ಆಂದೋಲನದಿಂದ. ಎಷ್ಟು ಪ್ರದೀಪ್ನಲ್ಲಿ ಬದಲಾವಣೆ ಬಂದರೂ ಅವನು ಡೈಲಿ ಎದುರು ಬೀಳುವುದು ಅವಳಿಗೆ ಸ್ವಲ್ಪನೂ ಇಷ್ಟ ಇಲ್ಲ. ಗೌತಮ್ ನಂದಿನಿಯ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು, Nandu, it's just a fact ಅಷ್ಟೇ, ಇದರಿಂದ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಚೇಂಜಸ್ ಬರುವುದಿಲ್ಲ ಎಂದನು. ನಾನು ಯಾವತ್ತಿಗೂ ಅವರ ಬಳಿ ಹೋಗುವುದಿಲ್ಲ, ಇಲ್ಲೇ ಇರ್ತೀನಿ. ಅಂಡ್ ನಾನು ಯಾವತ್ತಿಗೂ ಜೈರಾಮ್ ಕೃಷ್ಣರವರ ಮಗನೇ, ನಿನಗೆ ಗೊತ್ತಿರಲಿ ಅಂತ ಹೇಳಿದೆ ಅಷ್ಟೆ ವಿನಃ ಅವರನ್ನು ನನ್ನ ಫ್ಯಾಮಿಲಿ ಹಾಗೆ ನಾನು ಅಕ್ಸೆಪ್ಟ್ ಮಾಡುವುದಿಲ್ಲ. ಈ ವಿಷಯ ಗ್ರ್ಯಾನಿ ತಾತನಿಗೆ, ಮುಖ್ಯವಾಗಿ ಡ್ಯಾಡಿಗೆ ಗೊತ್ತಾಗಬಾರದು ಎಂದನು. ನಂದಿನಿ ಸರಿ ಅಂತ ತಲೆ ಆಡಿಸಿದಳು. ನಂದಿನಿ ಹಾಗೆಯೇ ಡಲ್ಲಾಗಿ ನೋಡುತ್ತಿದ್ದರೆ, ಈ ವಿಷಯ ಇಲ್ಲಿಗೆ ಮರೆತು ಬಿಡು ಎಂದು ಅವಳ ಹಣೆಯ ಮೇಲೆ ಮುತ್ತಿಟ್ಟು ಅವಳ ಜೊತೆ ಬೆಡ್ ಮೇಲೆ ಮಲಗಿಕೊಂಡನು. ನಂದಿನಿ ಮನಸ್ಸೆಲ್ಲ ಗಜಿಬಿಜಿಯಾಗಿ ಇದ್ದು ಆಲೋಚನೆ ಮಾಡುತ್ತಲೇ ನಿದ್ದೆಗೆ ಜಾರಿಕೊಂಡಳು. ಮಾರ್ನಿಂಗ್ ಎಲ್ಲರೂ ಕಾಫಿ ಕುಡಿಯುತ್ತಿರುವಾಗ ಕಾಲಿಂಗ್ ಬೆಲ್ ಸೌಂಡ್ ಆಗಿದ್ದರಿಂದ ನಂದಿನಿ ಹೋಗಿ ಡೋರ್ ಓಪನ್ ಮಾಡಿದಳು. ಎದುರಿಗೆ ಪ್ರಿಯಾ. ಹಾಯ್ ಅತ್ತಿಗೆ ಎಂದು ನಗುತ್ತಾ ನಂದಿನಿಯನ್ನ ಹಗ್ ಮಾಡಿಕೊಂಡಳು. Hi Priya, what is surprise ಎನ್ನುತ್ತಾ ಡೈನಿಂಗ್ ಟೇಬಲ್ ಬಳಿ ನಡೆದರು. ಪ್ರಿಯಾ ನಮ್ಮನೆಗೆ ಬರುವುದಾ? ಆಶ್ಚರ್ಯದಿಂದ ಸುಶೀಲಮ್ಮ ಪ್ರತಾಪ್ರವರು ಒಬ್ಬರನ್ನೊಬ್ಬರು ನೋಡಿಕೊಂಡರು. ಅಮ್ಮ ಪ್ರಿಯಾ, ಚೆನ್ನಾಗಿದ್ದೀಯಾ? ಬಾಯಲ್ಲಿ ಕುಳಿತುಕೋ ಎಂದು ಸುಶೀಲಮ್ಮ ನಗುತ್ತಾ ಕರೆದಾಗ ತನ್ನ ಪಕ್ಕದಲ್ಲೇ ಬಂದು ಕುಳಿತುಕೊಂಡಳು. ಹಾಯ್ ಅಣ್ಣ ಎಂದು ಒಳೆಯುತ್ತಿರುವ ಕಣ್ಣುಗಳಿಂದ ಗೌತಮ್ನನ್ನ ಮಾತನಾಡಿಸಿದಾಗ ಸಣ್ಣದಾಗಿ ಸ್ಮೈಲ್ ಕೊಟ್ಟನು ಗೌತಮ್. ಶಶಿ ಪ್ರಿಯಾ ಕಣ್ಣುಗಳಿಂದಲೇ ಮಾತನಾಡಿಸಿಕೊಂಡರು. ನಂದಿನಿ ಪ್ರಿಯಾಗೆ ಪ್ಲೇಟಿನಲ್ಲಿ ದೋಸೆ ಹಾಕೊಟ್ಟು ತಾನೂ ಪಕ್ಕದಲ್ಲಿಯೇ ಕುಳಿತುಕೊಂಡಳು. ಸುಶೀಲಮ್ಮ ಪ್ರಿಯಾಳನ್ನು ಪ್ರೀತಿಯಿಂದ ನೋಡುತ್ತಾ, ಇಷ್ಟು ವರ್ಷಕ್ಕೆ ಈ ಮನೆಗೆ ಬಂದಿದ್ದೀಯ, ನಿಮ್ಮ ಅಪ್ಪ ಅಮ್ಮ ಅಣ್ಣ ಬರಕ್ಕೆ ಬಿಟ್ಟಿದ್ದಾರೆ ಎಂದಳು ನಗುತ್ತಾ. ಇಷ್ಟು ದಿನ ಅಂದರೆ ನಿಜ ಗೊತ್ತಾಗದೆ ಬರಲಿಲ್ಲ, ಈಗ ಸಹ ಬರದೆ ಹೇಗೆ ಇರ್ತೀವಿ ಎಂದು ಪ್ರಿಯಾ ಹೇಳುತ್ತಿದ್ದರೆ ಸುಶೀಲಮ್ಮ ಪ್ರತಾಪ್ರವರು ಅರ್ಥ ಆಗದವರ ಥರ ನೋಡುತ್ತಿದ್ದಾರೆ.
ಗೌತಮ್ ತಕ್ಷಣ ತಲೆ ಎತ್ತಿ ಪ್ರಿಯಾ ಕಡೆ ನೋಡುತ್ತಿದ್ದರೆ ಶಶಿ ಪ್ರಿಯಾ ಕಡೆ ನೋಡಿ ಹೇಳ್ಬೇಡ ಎಂದು ತಲೆಯಾಡಿಸಿದನು. ಪ್ರಿಯಾ ಓಕೆ ಅಂತ ಹೇಳಿ ಸುಶೀಲಮ್ಮ ಪ್ರತಾಪ್ರವರ ಕಡೆ ನೋಡಿ, ಅಂದರೆ ಅಣ್ಣ ಎಷ್ಟು ಒಳ್ಳೆಯವರು ಅಂತ ನಮಗೆ ಈಗೀಗ ಅರ್ಥವಾಗ್ತಾ ಇದೆ. ಇಷ್ಟು ಒಳ್ಳೆಯವರನ್ನ ಯಾರಾದರೂ ಯಾಕೆ ದೂರ ಮಾಡಿಕೊಳ್ಳುತ್ತಾರೆ ಎಂದಳು ಗೌತಮ್ ಕಡೆ ಸ್ಮೈಲ್ ಕೊಟ್ಟು ನೋಡುತ್ತಾ. ಸುಶೀಲಮ್ಮ ಸಂತೋಷದಿಂದ ನಕ್ಕಳು. ಗೌತಮ್ ತಿಂಡಿ ತಿಂದು ಆಫೀಸಿಗೆ ಹೊರಟನು. ಎಲ್ಲರೂ ಸೋಫಾದಲ್ಲಿ ಕುಳಿತುಕೊಂಡಿದ್ದಾರೆ. ಪ್ರಿಯಾ ಸುಶೀಲಮ್ಮ ಪ್ರತಾಪ್ರವರ ಜೊತೆ ಮಾತನಾಡುತ್ತಿದ್ದರೆ ಶಶಿ ಪ್ರಿಯಾಗೆ ಸೈಟ್ ಹೊಡೆಯುತ್ತಿದ್ದಾನೆ. ಸುಶೀಲಮ್ಮ ಗಮನಿಸಿ ಸಣ್ಣಗೆ ಮುಗುಳ್ನಕ್ಕು, ಏನು ನಡೆಯುತ್ತಿದೆ ನಿಮ್ಮಿಬ್ಬರ ಮಧ್ಯೆ ಎಂದಳು ಶಶಿಯನ್ನ ಪ್ರಿಯಾಳನ್ನ ನೋಡುತ್ತಾ. ಏನೂ ಇಲ್ಲ ಅಜ್ಜಿ ಎಂದು ಪ್ರಿಯಾ ನಾಚಿಕೆ ಪಡುತ್ತಾ ಹೇಳಿದಾಗ, ನನಗೆ ಗೊತ್ತು ಬಿಡು ನಿಮ್ಮ ವೇಷಗಳು, ಮೊನ್ನೆ ಎಂಗೇಜ್ಮೆಂಟ್ ದಿನ ನನಗೆ ಅನುಮಾನ ಬಂದಿತು, ಆದರೆ ನಿಮ್ಮಪ್ಪ ಈ ಮದುವೆಗೆ ಒಪ್ಪಿಕೊಳ್ಳುತ್ತಾರಾ ಎಂದರು ಪ್ರಿಯಾ ಕಡೆ ನೋಡಿ. ಒಪ್ಪಿಕೊಂಡಿದ್ದಾರೆ ಅಜ್ಜಿ ಎಂದಳು ಪ್ರಿಯಾ ಸಂತೋಷದಿಂದ. ಹೌದಾ, ತುಂಬ ಸಂತೋಷ ನಮ್ಮ ಎಂದು ಪ್ರಿಯಾಳಿಗೆ ಕೈಗಳಿಂದ ದೃಷ್ಟಿ ತೆಗೆದು ಅಪ್ಪಿಕೊಂಡಳು. ಶಶಿ ತುಂಬ ಒಳ್ಳೆಯ ಹುಡುಗ, ಇಬ್ಬರದು ಸರಿಯಾದ ಜೋಡಿ ಎಂದಳು ಸುಶೀಲಮ್ಮ. ಇನ್ನ ಮಾತನಾಡ್ಕೋ ನನ್ನ ಮೊಮ್ಮಗನ ಜೊತೆ ಎಂದು ನಗುತ್ತಾ ಒಳಗಡೆಗೆ ಹೊರಟು ಹೋದರು ಸುಶೀಲಮ್ಮ ಪ್ರತಾಪ್. ನಂದಿನಿಯೂ ಸಹ ಜೈರಾಮ್ರವರಿಗೆ ಮಸಾಜ್ ಮಾಡಲು ಹೋದಳು. ಶಶಿಯ ಜೊತೆ ಮಾತನಾಡುತ್ತಾ ಇದ್ದು ಬಿಟ್ಟಳು ಪ್ರಿಯಾ. ಗೌತಮ್ ಮನೆಯಿಂದ ಸರಾಸರಿ ಶಿವರಾಮ್ರವರ ಮನೆಗೆ ಹೋದನು. ಕಾರ್ ಸೌಂಡ್ ಕೇಳಿ ಹೊರಗಡೆಗೆ ನೋಡಿದ ಶಿವರಾಮ್ರವರು ಗೌತಮ್ ಎನ್ನುತ್ತಾ ಸೋಫಾದಿಂದ ಎದ್ದರು. ಗೌತಮ್ ಬನ್ನ ಎಂದು ಶಾರದಾ ಸಂತೋಷದಿಂದ ಶಿವರಾಮ್ರವರ ಜೊತೆ ಹೊರಗಡೆಗೆ ಬಂದಾಗ ಪ್ರದೀಪ್ ಸಹ ಹಿಂದೆಯೇ ಬಂದನು. ಪ್ಯಾಂಟ್ ಪಾಕೆಟ್ನಲ್ಲಿ ಕೈಗಳನ್ನು ಇಟ್ಟುಕೊಂಡು ಆ ಕಡೆ ತಿರುಗಿ ಗಂಭೀರವಾಗಿ ನೋಡುತ್ತಿರುವ ಗೌತಮ್ನನ್ನ ನೋಡಿ, ಇಲ್ಲೇ ನಿಂತುಕೊಂಡೆ ಯಾಕೋ, ಒಳಗಡೆಗೆ ಬಾ ಎಂದಳು ಶಾರದಾ ಹೊಳೆಯುತ್ತಿರುವ ಮುಖದಿಂದ. ಗೌತಮ್ ಅವರ ಕಡೆ ತಿರುಗಿ, ನಾನು ನಿಮ್ಮ ಅತಿಥಿ ಮರ್ಯಾದೆಗಳನ್ನು ಸ್ವೀಕರಿಸಲು ಬರಲಿಲ್ಲ, ನಿಮಗೆ ಒಂದು ವಿಷಯ ಹೇಳಬೇಕು ಅಂತ ಬಂದೆ ಎಂದನು ನೇರವಾಗಿ ನೋಡುತ್ತಾ. ಶಾರದಾ ಮುಖದಲ್ಲಿ ನಗು ಮಾಯವಾಗಿ ದುಃಖದಿಂದ ನೋಡುತ್ತಾ, ಹೇಳು ಗೌತಮ್ ಎಂದಳು. ಅದು ನಿಮ್ಮ ಮಗ ಅನ್ನಲು ಹೋಗಿ, ಅದೇ ನೀವು ನನ್ನ ಹೆತ್ತ ತಂದೆ ತಾಯಿಗಳು ಎನ್ನುವ ಸತ್ಯ ನಮ್ಮ ಮಧ್ಯೆ ಇರಬೇಕು. ಅಜ್ಜಿ ತಾತನಿಗೆ, ನಮ್ಮ ಡ್ಯಾಡಿಗೆ ಗೊತ್ತಾಗಲೇಬಾರದು ಎಂದನು. ಶಿವರಾಮ್ರವರ ಕಣ್ಣಲ್ಲಿ ನೀರು ತುಂಬಿಕೊಂಡು ದುಃಖದಿಂದ ನಿಟ್ಟುಸಿರು ಬಿಡುತ್ತಾ, ಸರಿ ಗೌತಮ್ ಎಂದರು. ಶಾರದಾ ಅಳುತ್ತಾ ಗೌತಮ್ ಕಡೆ ದೀನಳಾಗಿ ನೋಡಿದಳು. ಅಟ್ಲೀಸ್ಟ್ ಈ ಒಂದು ವಿಷಯದಲ್ಲಾದರೂ ನನ್ನನ್ನು ಡಿಸಪಾಯಿಂಟ್ ಮಾಡುವುದಿಲ್ಲ ಅಂತ ಅಂದುಕೊಳ್ಳುತ್ತಿದ್ದೇನೆ.
ಎಂದು ಎಲ್ಲರ ಕಡೆ ನೋಡುತ್ತಾ ಹೇಳಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು. ಶಿವರಾಮ್ ಪ್ರದೀಪ್ ಶಾರದಾ ಕಡೆ ನೋಡಿ, ಗೌತಮ್ ಹೇಳಿದ್ದು ಅರ್ಥ ಆಯ್ತಲ್ವಾ? ಯಾರಿಗೂ ಗೊತ್ತಾಗಬಾರದು ಎಂದರು. ಓಕೆ ಅನ್ನುವ ಥರ ಇಬ್ಬರೂ ತಲೆಯಾಡಿಸಿದರು. ಶಾರದಾ ಅಳುತ್ತಾ ಒಳಗೆ ಹೊರಟು ಹೋದಳು. ಶಿವರಾಮ್ ಪ್ರದೀಪ್ ಆಫೀಸಿಗೆ ಹೊರಡಲು ಕಾರಿನಲ್ಲಿ ಸ್ಟಾರ್ಟ್ ಆದರು. ಎಲ್ಲರ ಮನಸ್ಸಿನಲ್ಲಿ ಯಾವುದೋ ಸಂಘರ್ಷಣೆ ತುಂಬಿ ಹೋಗಿ ಆ ದಿನವೆಲ್ಲ ಭಾರವಾಗಿ ಕಳೆಯಿತು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.